ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನಮ್ಮ ಎಲ್ಲ ಕರುಗಳಿಗೆ ನಿಂಗೆ ತಿಮ್ಮಲೆ ಕೊಟ್ಟಿದ್ವಿಲ್ಲ,
ಇದು ಒಂಚೂರು ಕಚ್ಚಿದೆ, ಅದನ್ನ ತಿಂದು. ಅಯ್ಯೋ, ನಂಗೆ ಕೈ ತಿನ್ನಡ ಮಾರೈ.
ಬಿದೋತು.
ನಾವೊಂದು ತಿಂದಿದ್ದೆ ಅಲ್ಲಿತ್ತು.
ಸ್ಟಾರ್ ಫ್ರೂಟ್ ಕರ್ಬಲಣ್ಣನ ತಿಂತಾ ಇದ್ದಾರೆ.
ನಕ್ಷತ್ರ.
ಬೇಕಾಡ ತಿನ್ಸು. ಯೋಗಿನಿ, ಯೋಗಿನಿ ಎಂತ ಮಾಡ್ತೀಯ? ಕುಂಭಭದ್ರ ನೋಡಿ, ಗಣಪ ನೀರು ಕುಡಿತಾ ಇದ್ದಾನೆ. ಗಣಪ, ಕಲ್ಮರ್ಗೆಲ್ಲಿ ನೀರು ಕುಡ್ದ್ಯಾ? ಕುಡ್ದ್ಯಾನ? ಕಲ್ಮರ್ಗೆಲ್ಲಿ ನೀರು ಕುಡ್ದ್ಯಾನ? ಶಾರದೆ, ಅಲ್ಲಿ ಯಾರು? ಒಬ್ಬ ದೀಪ ಓಡಿ ಓಡಿ ಬಂದ್ಲು. ದೀಪ, ದೀಪ, ದೀಪ ಮತ್ತು ಗಣಪ ಇಲ್ಲಿ. ಎಂತದ್ರ ಎಂತದ್ರ? She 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 she. ಇವ್ರದೇ fighting ಇಲ್ಲಿ ಶುರು ಆಗೋಯ್ತು. ಶುಕ್ರಿ, ಆ ಶುಕ್ರಿ, ಓಹೋ ಓಹೋ, ತಿನ್ಕೊ ಬಂದ್ಯಾ? ರುಚಿ ಇದ್ದಾ? ಸ್ಟಾರ್ ಫ್ರೂಟ್ ತಿನ್ಕೊ ಬಂದ್ಲಂತೆ, ತೋರಿಸ್ತಿದ್ದಾಳೆ ನನಗೆ. ರುಚಿ ಇತ್ತು, ತಿನ್ಕೊ ಬಂದೆ ತಾನು ಅಂತ. ದೀಪಾ, ನಿಂಗೆ ಗೊತ್ತಾಜಿಲ್ಲ ಅಲ್ದ ಅಲ್ಲಿ ಸ್ಟಾರ್ ಫ್ರೂಟ್ ಕೊಡ್ತಾ ಇದ್ದಿದ್ದು ಮಧುಶ್ರವ. ರವಿಚಂದ್ರ ಬಂದ, ರವಿಚಂದ್ರ.
ನನ್ನ ಕೈ ಚೀಪ್ತಿದ್ದು
ಹಾ, ಈಗ ನನ್ನ ಕೈಯಲ್ಲೂ ಅದೇ ಸ್ಟಾರ್ ಫ್ರೂಟ್ನ ವಾಸನೆ ಇದ್ದೋಳೆ ಚಿಪ್ತಿದ್ದ. ಏ ರವಿಚಂದ್ರ. ದೀಪಾ, ದೀಪಾ, ಆ ಶಾರದೆ, ಮೇಘನ್ ಜೊತೆ ಫೈಟಿಂಗಾ ನಿಂದು?
ಯಾವುದೋ ಕೈ ಚೀಪ್ತಿತ್ತಪ್ಪ, ಹಾಲು ಚೀಪ್ದಂಗೆ. ಅದನ್ನ ಹಾಲು ಕುಡ್ಸಲು ಹೋದಾಗ ಇದು, ಹಾ ಇದು ಚೀಪ್
ರವಿಚಂದ್ರ. ಇಲ್ಲಿ ದೀಪ ನೋಡು, ದೀಪ.
ಚೀಪ.
ಶ್ರೀರಾಮ ಬಾ, ಬಾ ಶ್ರೀರಾಮ ಬಾ. ನೋಡು ಕರೆದು ಕೂಡ ಹೆಂಗ್ ಬಂದಾಳೆ ಅಲ್ಲಿ ಶ್ರೀರಾಮ. ಬಾ, ದಾರಿ ಬಿಡು ಈಗ ಶ್ರೀರಾಮಗ್ ನಾ ಕರಜ್ಜೆ ಬರ್ತಾ ಇದ್ದ. ಶ್ರೀರಾಮ ಬಂದ್ಯಾ? ಅವನನ್ನೇ ಕರೆದಂತ ಅವನಿಗೆ ಗೊತ್ತಾಯ್ತಲ್ಲ. ಬನ್ನಿ ಈ ಕಡೆ. ಸುಮಂಗಲೆ, ಯೋಗಿನಿ ನೋಡಿ ವೀಕ್ಷಕರೇ, ನಮ್ಮ ಮುಕ್ತ ಗೋಶಾಲೆಯಲ್ಲಿ ಎಲ್ಲ ಹಸುಗಳು ಕೂಡ ಈಗ ಇಲ್ಲಿ ನೀವೆಲ್ಲ ಕರುಗಳನ್ನ ನೋಡಿದ್ರಿ, ಇಲ್ಲಿ ನೋಡಿ ಹಸುಗಳು ಹೇಗೆ ಫ್ರೀಯಾಗಿ ಓಡಾಡ್ಕೊಂಡಿದ್ದಾವೆ ಅಂತ. ಯೋಗಿನಿ, ಶುಭ, ಬಲರಾಮ, ದೀಪ ಆಟ ಆಡೋದು ನಿನ್ಗ. ನೋಡಿ ಹೊರಗಡೆನೂ ಎಲ್ಲ ಹಸುಗಳು ಓಡಾಡ್ಕೊಂಡು, ಇನ್ನು ಮುಕ್ತ ಗೋಶಾಲೆಯಲ್ಲಿ ಎಲ್ಲ ಆರಾಮ್ ಮಲಗಿದ್ದಾರೆ. ಇವು ಓಡಾಡ್ಕೊಂಡು ಈಗ ಬಂದು ನಿಂತಿದ್ದಾವೆ.